ಮಹಾಗಣಾಧಿಪತಿಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಏಳು. ಶ್ರೀ ಗುರುಭ್ಯೋ ನಮಃ. ಮೇಲು ನೋಟಕ್ಕೆ ಫಕೀರನಂತೆ ಕಾಣುವ ಶ್ರೀ ಸಾಯಿಬಾಬಾ ಅವರು ಯೋಗ ಪುರುಷರಾಗಿ ಸಕಲ ಭಕ್ತರ ವತ್ಸಲರಾಗಿದ್ದರು. ಅವರಿಗೆ ಸಿಲುಕದ ಯೋಗಾಭ್ಯಾಸವೇ ಇರಲಿಲ್ಲ. ಸಾಮಾನ್ಯ ಯೋಗಾಸನ, ಪ್ರಾಣಾಯಾಮ, ರೇಚಕ, ಕುಂಭಕಗಳ ವಿಚಾರಕ್ಕೆ ಮೀರಿದ ಅಪೂರ್ವ ಬಾಬಾ ಖಂಡಯೋಗದಲ್ಲಿ ಸಿದ್ಧಹಸ್ತರಾಗಿದ್ದರು. ಯೋಗಶಾಸ್ತ್ರದಂತೆ ಖಂಡಯೋಗವೆಂದರೆ ಕೈಕಾಲುಗಳನ್ನು ತಮಗೆ ತಾವೇ ಕಳಚಿ ದೂರವಿಟ್ಟು ಅಂತರಿಕ್ಷದಲ್ಲಿ ನಿಲ್ಲಲು ಸಾಧ್ಯವಿದೆ. ಇದು ಅಸಾಮಾನ್ಯರಿಗೆ ಮಾತ್ರ ಸಾಧ್ಯವಾಗುತ್ತದೆ. ಇದೊಂದು ರಹಸ್ಯ ವಿದ್ಯೆ. ಸಾಯಿ ಅವರು ಖಂಡಯೋಗ ಮಾಡುವುದನ್ನು ಭಕ್ತನಾದ ಅಬ್ದುಲ್ಲಾ ಕಂಡಿದ್ದನು. ಹಿಂದೂ ಮುಸ್ಲಿಂ ಮತಗಳನ್ನು ಮೀರಿ ಸಾಯಿ ವೈದಿಕರಲ್ಲಿ ವೈದಿಕರಾಗಿ, ಸಾಮಾನ್ಯರಿಗೆ ಗುರುವಾಗಿ ವರ್ತಿಸುತ್ತಿದ್ದರು. ಶ್ರೀಕೃಷ್ಣಾಷ್ಟಮಿ, ರಾಮನವಮಿಗಳಂತೆ ಈದು, ಮೊಹರ್ರಂ ಹಬ್ಬಗಳನ್ನು ಅವರು ಆಚರಿಸಲು ಅನುಮತಿ ಇತ್ತಿದ್ದರು. ಹೊರನೋಟಕ್ಕೆ ಅವರು ಮುಸ್ಲಿಮರಂತೆ ಗೋಚರಿಸಿದರೂ ಅಗ್ನಿಹೋತ್ರಿಯಂತೆ ಸದಾ ಯಜ್ಞಕುಂಡದ ಮುಂದೆ ಆಸೀನರಾಗಿರುತ್ತಿದ್ದರು. ಶಂಖ, ಘಂಟೆ, ಜಾಗಟಿ ಅವರಿಗೆ ಪ್ರಿಯವಾಗಿದ್ದರೂ ಮುಸ್ಲಿಮರು ಮಾಡುವ ನಮಾಜನ್ನೂ ಆಚರಿಸುತ್ತಿದ್ದರು. ಅವತಾರ ಪುರುಷ ಶ್ರೀ ಸಾಯಿನಾಥ ಮಹಿಮೆಗಳು ವರ್ಣಿಸಲು ಶಕ್ಯವಿಲ್ಲ. ಯೋಗಿರಾಜರಾದ ಬಾಬಾ ಅತಿ ಸಾಮಾನ್ಯರಂತೆ ಗೋಚರಿಸಿದರು, ಮೆರೆಯುತ್ತಿದ್ದರು. ಸಾಮಾನ್ಯ ಫಲಗಳನ್ನು ಬೇಡುವ ಜನರೇ ಅಲ್ಲದೆ ಮೋಕ್ಷ ಮಾರ್ಗ ರಹಸ್ಯವನ್ನು ಅರಿಯಲು ಬಂದ ಭಕ್ತರಿಗೂ ಅವರ ಆಶೀರ್ವಾದ, ಮಾರ್ಗದರ್ಶನ ದೊರೆಯುತ್ತಿತ್ತು. ಅವರು ಅಲ್ಲಾಹ್ ಮಾಲಿಕ್ ಎಂದು ಸದಾ ಉಚ್ಚರಿಸುತ್ತಿದ್ದರು. ಬಾಬಾ ಶಿರಡಿಯ ಹಲವಾರು ದೇವಾಲಯಗಳನ್ನು ಸ್ವಂತ ಹಣದಿಂದ ದುರಸ್ತಿಗೊಳಿಸಿ ಪೂಜಾ ವ್ಯವಸ್ಥೆ ಮಾಡಿದ್ದರು. ಅವರಿಗೆ ಜಾತಿ, ಪಂಥ, ಮತಭೇದವೆಂದು ಇರಲಿಲ್ಲ. ಬ್ರಾಹ್ಮಣರಾದ ಶ್ಯಾಮ, ಮುಸ್ಲಿಂ ಅಬ್ದುಲ್ಲಾ ಮೊದಲಾದ ಹಲವು ಪಂಥಗಳ ಭಕ್ತರು ಅವರ ಬಳಿ ಸೇವಾನಿರತರಾಗಿದ್ದರು. ಸಾಯಿಬಾಬಾ ಭಕ್ತರಿಂದ ದಕ್ಷಿಣೆಯನ್ನು ಬೇಡಿ ಪಡೆಯುತ್ತಿದ್ದರು. ಒಂದು ರೂಪಾಯಿ ನೀಡಿದವರಿಗೆ ಹತ್ತು ರೂಪಾಯಿ ಋಣಭಾರ ನನ್ನ ಮೇಲಿದೆ ಎಂದು ಅವರು ಹೇಳುತ್ತಿದ್ದರು. ಬಾಬಾ ಅವರ ದರ್ಶನದಿಂದಲೇ ಹಲವು ರೋಗಗಳು ಪರಿಹಾರವಾಗುತ್ತಿದ್ದವು. ಕುರುಡರಿಗೆ ದೃಷ್ಟಿ ದೊರೆತು ಹೆಳವರು ನಡೆಯತೊಡಗಿದರು. ದುಷ್ಟರು, ಕುಡುಕರು ಜೂಜುಕೋರರು ಸನ್ಮಾರ್ಗಿಗಳಾಗಿ ಸಂಸಾರದಲ್ಲಿ ಸುಖಿಗಳಾದರು. ಒಂದು ಬಾರಿ ಸಾಯಿನಾಥರ ಭಕ್ತನೊಬ್ಬನಿಗೆ ನೇತ್ರಬಾಧೆ ಅತಿಯಾಗಿ ಊತವಿತ್ತು. ಬಾಬಾರವರ ಬಳಿಗೆ ಆತನು ಬಂದಾಗ ಅವರು ಕಾಡು ಮರದ ಬೀಬಾಕಾಯಿ ಪುಡಿ ಮಾಡಿಸಿ ಬಟ್ಟೆಯಲ್ಲಿ ಕಟ್ಟಿ ಕಣ್ಣುಗಳಿಗೆ ಪಟ್ಟಿ ಹಾಕಿಸಿದರು. ಭಕ್ತನ ಕಣ್ಣುಗಳಲ್ಲಿ ನೀರು ಸುರಿದು ಊತವಿಳಿಯಿತು. ಕಣ್ಣುಗಳು ಮೊದಲಿನಂತಾಗಿ ಸ್ಪಷ್ಟವಾಗಿ ಕಾಣತೊಡಗಿತು. ಶ್ರೀ ಬಾಬಾ ಅವರ ರಹಸ್ಯ ಯೋಗ ಸಾಧನೆ ಅದ್ಭುತವಾಗಿತ್ತು. ಅವರು ಅಶ್ವತ್ಥ ವೃಕ್ಷದ ಬಳಿಯ ಬಾವಿಗೆ ಹೋಗಿ ಮುಖ ತೊಳೆದು ಕೆಲವೊಮ್ಮೆ ಸ್ನಾನ ಮಾಡಿ ತಮ್ಮ ಕರುಳನ್ನು ಹೊರತೆಗೆದಿಟ್ಟು ಒಣಗಿಸಿ ಮತ್ತೆ ಒಳಗೆ ಸೇರಿಸಿಕೊಳ್ಳುವ ವಿಚಿತ್ರ ಲೀಲೆಯನ್ನು ತೋರಿಸುತ್ತಿದ್ದರು. ಇವರ ಖಂಡಯೋಗ ನೋಡಿದ ಭಕ್ತನೊಬ್ಬ ಬಾಬಾ ಅವರನ್ನು ಯಾರೋ ಕತ್ತರಿಸಿ ಹಾಕಿದ್ದಾರೆಂದು ಸುದ್ದಿ ಹಬ್ಬಿಸಿದ. ನಂತರ ಬಾಬಾ ಈ ಯೋಗವನ್ನು ಹೆಚ್ಚಿಗೆ ಮಾಡಲಿಲ್ಲ. ಬಾಬಾ ಒಂದು ಬೆಳಿಗ್ಗೆ ಉರಿಯುವ ಕಟ್ಟಿಗೆಯೊಳಗೆ ಕೈಯಿಟ್ಟರು. ಅವರ ತೋಳು ಸುಟ್ಟು ಗಾಯವಾಯಿತು. ಶಿಷ್ಯರು, ಬಾಬಾ ಇದೇನು ಮಾಡಿದಿರಿ ಎಂದು ಕೇಳಿದಾಗ ಅವರು, ಅಕ್ಕಸಾಲಿಗನ ಹೆಂಡತಿ ಚಿನ್ನದ ಕೆಲಸಕ್ಕೆ ಬೆಂಕಿ ಕಾಯಿಸುತ್ತಿದ್ದಾಳೆ. ಆಗ ಮಗು ಬೆಂಕಿಯಲ್ಲಿ ಕೈ ಇಡುತ್ತಿತ್ತು. ಅವನು ನನ್ನ ಭಕ್ತ, ಅದಕ್ಕಾಗಿ ನಾನೇ ಬೆಂಕಿಗೆ ಕೈ ಇರಿಸಿದೆ ಎಂದು ಬಾಬಾ ಅಂದರು. ಭಕ್ತರಿಗಾಗಿ ಅವರು ತ್ಯಾಗಕ್ಕೆ ಸಿದ್ಧರಿದ್ದರು. ಭಾಗೋಜಿ ಸಿಂಧೆ ಹಲವಾರು ದಿನ ಗಾಯಕ್ಕೆ ಎಣ್ಣೆ ಸವರಿ ವಾಸಿ ಮಾಡಿಸಿದರು. ನಂತರ ಬಾಬಾ ಅವರ ಗಾಯ ಮಾಗಿತ್ತು. ಖಾರ್ಪಡೆ ಅವರ ಪತ್ನಿಗೆ ಪ್ಲೇಗು ತಗಿಲಿತು. ಆಗ ಬಾಬಾ ಆ ರೋಗವನ್ನು ತನ್ನ ಮೈಮೇಲೆ ಗಂಟುಗಳಾಗಿ ಮಾಡಿಸಿದರು. ಬಾಬಾ, ನನ್ನ ಭಕ್ತರ ತೊಂದರೆ ನನ್ನ ಸ್ವಂತದ್ದು, ನಾನು ಅದನ್ನು ಅನುಭವಿಸಲೇಬೇಕು ಎಂದು ನುಡಿದರು. ಪೂನಾದ ನಾನಾ ಸಾಹೇಬ ಚಂದೋರ್ಕರ್ ಅವರ ವಿಠಲನ ಭಕ್ತರು. ಅವರು ಶಿರಡಿಗೆ ಹೋಗಿ ಬಾಬಾ ಅವರ ಆಶೀರ್ವಾದ ಉದಿ ಪಡೆದು ಅವರ ಚರಣಗಳಿಗೆ ವಂದಿಸಿ ಪಂಡರಾಪುರಕ್ಕೆ ಹೊರಟರು. ಸರ್ವಜ್ಞರಾದ ಸಾಯಿಬಾಬಾ ಅವರ ಲೀಲೆಗಳು ಅನಂತವಾಗಿವೆ. ಅದನ್ನು ಬಣ್ಣಿಸಲು ಕಷ್ಟವಾಗುತ್ತದೆ. ಸಾಯಿನಾಥ ಮಹಿಮೆ ಅಪಾರ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಏಳನೇ ಅಧ್ಯಾಯವು ಮುಗಿಯಿತು. ಯೋಗಸಿದ್ಧನೇ ಗುರುವೇ ಜ್ಞಾನಮೂರ್ತಿ, ನಿನ್ನ ಕರುಣೆ ಅಪಾರ ದಿವ್ಯ ಕೀರ್ತಿ. ಶ್ರೀ ಸಾಯಿನಾಥಾಯ ನಮಃ.